Hey guys, welcome back to the channel. ಮೊದಲನೇದಾಗಿ ನಮ್ಮ ರಾಂಡಾ ರೌಸಿ ಹಾಗೆ ನಮ್ಮ ಲೋಗನ್ ಪೋಲ್ ಅವರ ಬಗ್ಗೆ ಮಾತಾಡೋದಾದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇರಬಹುದು, ನಾನು ರೀಸೆಂಟ್ ಆಗಿ ಇದ್ರ ಬಗ್ಗೆ ವಿಡಿಯೋನ ತಿಳಿಸಿದ್ದೆ, ತುಂಬಾ ಹಳೆ ವಿಡಿಯೋ ಅಂತಾನೆ ಹೇಳ್ಬೋದು. ಅಂಡ್ ನಮ್ಮ ರಾಂಡಾ ರೌಸಿ ಅವರು ಲೋಗನ್ ಪೋಲ್ ಅವರ ಬಗ್ಗೆ ಒಂದು ದೊಡ್ಡ ಸ್ಟೇಟ್ಮೆಂಟ್ ನ ಕೊಟ್ಟಿದ್ರು ಅಂತಾನೆ ಹೇಳ್ಬೋದು. ಆ ಸ್ಟೇಟ್ಮೆಂಟ್ ಏನಪ್ಪಾ ಅಂದ್ರೆ, ಲೋಗನ್ ಪೋಲ್ ಅವರು WWE ಅಲ್ಲಿ ಸ್ಪೆಷಲ್ ಟ್ರೀಟ್ಮೆಂಟ್ ನ ರಿಸೀವ್ ಮಾಡ್ಕೋತಾ ಇದ್ದಾರೆ. ಅಂದ್ರೆ ಲೋಗನ್ ಪೋಲ್ ಅವ್ರಿಗೆ WWE ಅವರು ಸ್ಪೆಷಲ್ ಆಗಿ ಟ್ರೀಟ್ಮೆಂಟ್ ನ ಕೊಡ್ತಾ ಇದೆ, ಸ್ಪೆಷಲ್ ಆಗಿ ಅವ್ರನ್ನ ಬುಕ್ ಮಾಡ್ತಾ ಇದೆ ಅಂತ ನಮ್ಮ ರಾಂಡಾ ರೌಸಿ ಅವರು ತಮ್ಮ ಅಭಿಪ್ರಾಯನ ತಿಳಿಸಿದ್ರು ಅಂತಾನೆ ಹೇಳ್ಬೋದು. ಬಟ್ ಈಗ ರೀಸೆಂಟ್ ಆಗಿ ನಮ್ಮ ಲೋಗನ್ ಪೋಲ್ ಅವರು ಪಾಡ್ಕಾಸ್ಟ್ ಅಲ್ಲಿ ಅದ್ರ ಬಗ್ಗೆ ತಮ್ಮ ರಿಯಾಕ್ಷನ್ ನ ತಿಳಿಸಿದ್ದಾರೆ ಅಂತಾನೆ ಹೇಳ್ಬೋದು. ಅವ್ರು ಹೇಳ್ತಾರೆ, ನನಗೆ ಗೊತ್ತಿಲ್ಲ ರಾಂಡಾ ರೌಸಿ ಅವರು ನನ್ನನ್ನ ಹೇಟ್ ಮಾಡ್ತಾರೋ ಅಥವಾ ಲವ್ ಮಾಡ್ತಾರೋ ಅಂತ, ಬಟ್ ರಾಂಡಾ ರೌಸಿ ಅವರು I think ಅವರ ಬುಕ್ಕಿಂಗ್ ಇಂದ ಅನ್ಹ್ಯಾಪಿ ಆಗಿದ್ರು ಅಂತ ಅನ್ಕೋತೀನಿ. ಅದಕ್ಕೋಸ್ಕರ ಅವರು ನನ್ನ ಬಗ್ಗೆ ಈ ರೀತಿ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ದಾರೆ. ನಾನು ಎಲ್ಲಾ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದೀನಿ, ನಾನು WWEಗೆ ವ್ಯೂವರ್ಶಿಪ್ನ ಜನರೇಟ್ ಮಾಡ್ಕೊಂಡು ಬರ್ತಾ ಇದ್ದೀನಿ, ನಾನು ಅದ್ಭುತವಾದ ಮ್ಯಾಚಸ್ಗಳನ್ನ ಕೊಡ್ತಾ ಇದ್ದೀನಿ, ಪ್ರತಿ ಬಾರಿನೂ ಕೂಡ ನಾನು ನನ್ನನ್ನು ಪ್ರೂವ್ ಮಾಡ್ಕೋತಾ ಇದ್ದೀನಿ, ಮೈಕಲ್ ಆಗಿರ್ಬೋದು, ಮ್ಯಾಚಸ್ ಅಲ್ಲಿ ಆಗಿರ್ಬೋದು. ಅದಕ್ಕೋಸ್ಕರ WWE ಅವರು ನನಗೆ ಈ ರೀತಿ ಒಂದು ಬುಕ್ಕಿಂಗ್ ನ ಕೊಡ್ತಾ ಇದ್ದಾರೆ. I think ರಾಂಡಾ ರೌಸಿ ಅವರಿಗೆ WWE ಕಂಪನಿಯಲ್ಲಿ ಅವರಿಗೆ ಸಿಕ್ತಿದ್ದಂತಹ ಬುಕ್ಕಿಂಗು ಇಷ್ಟ ಇರಲಿಲ್ಲ ಅಂತ ಅನ್ಸುತ್ತೆ. ಅದಕ್ಕೋಸ್ಕರ ಅವರು ನನ್ನ ಮೇಲೆ ಈ ರೀತಿಯ ಸ್ಟೇಟ್ಮೆಂಟ್ ನ ಕೊಡ್ತಾ ಇದ್ದಾರೆ ಅಂತ ನಮ್ಮ ಲೋಗನ್ ಪೋಲ್ ಅವರು ಮಾತಾಡಿದ್ದಾರೆ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಗೈಸ್, ನನಗೆ ರಾಂಡಾ ರೌಸಿ ಅವರಿಗೆ ಯಾಕೆ ಈ ರೀತಿ ಬುದ್ಧಿ ಬಂತು ಅಂತ ಅರ್ಥನೇ ಆಗ್ತಾ ಇಲ್ಲ. WWE ಅಲ್ಲಿ ನಮ್ಮ ರಾಂಡಾ ರೌಸಿ ಅವರ ಬುಕ್ಕಿಂಗು ನನ್ನ ಪ್ರಕಾರ ಚೆನ್ನಾಗೇ ಇತ್ತು. ಬಟ್ ಒಂದೇ ಒಂದು ವಿಚಾರನ ನಮ್ಮ ರಾಂಡಾ ರೌಸಿ ಅವರ ಕೈಯಲ್ಲಿ ಮಾಡೋದಕ್ಕೆ ಆಗ್ಲಿಲ್ಲ, ಅದು ಆಡಿಯನ್ಸ್ ಗಳ ಜೊತೆ ಕನೆಕ್ಷನ್ಸ್ ನ ಉಳಿಸ್ಕೊಳ್ಳೋದಿಕ್ಕೆ ಆಗ್ಲಿಲ್ಲ. ಸೊ ಅಲ್ಲಿ ನಮ್ಮ ರಾಂಡಾ ರೌಸಿ ಅವರು ಎಡವುದ್ರು ಅಂತಾನೆ ಹೇಳ್ಬೋದು. ಅದರಿಂದ ಅವರಿಗೆ ಅನ್ಸಿರ್ಬೇಕು, ಓ ಆಡಿಯನ್ಸ್ ಗಳೆಲ್ಲ ಯಾಕೆ ನನ್ನನ್ನ ಬೂ ಮಾಡ್ತಾ ಇದ್ದಾರೆ, ಇವರೆಲ್ಲರೂ ಕೂಡ ನನ್ನನ್ನ ಪ್ರೀತಿ ಮಾಡಬೇಕಾಗಿತ್ತು ಅಂತ ನಮ್ಮ ರಾಂಡಾ ರೌಸಿ ಅವರು ಅನ್ಕೋತಾ ಇರಬೇಕು. ನನ್ನ ಪ್ರಕಾರ ರಾಂಡಾ ರೌಸಿ ಅವರ ಬುಕ್ಕಿಂಗು WWE ಅಲ್ಲಿ ಚೆನ್ನಾಗೇ ಇತ್ತು ಗೈಸ್. ಅಷ್ಟಿಲ್ದಲೇ ಇವರು ರಸಲ್ ಮೇನಿಯಾನ ಮೈನ್ ಇವೆಂಟ್ ಮಾಡಿದ್ರ, ಸುಮ್ನೆ ಏನೇನೋ ಹೋಗಿ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದಾರಪ್ಪ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದ್ದಿರ್ತಕ್ಕಂಥದ್ದು ನಮ್ಮ ಶೇಮಸ್ ಅವರ ಬಗ್ಗೆ. ರೀಸೆಂಟ್ ಆಗಿ ಫ್ಯಾನ್ಸ್ ಗಳಂತೂ ನಮ್ಮ ಶೇಮಸ್ ಅವ್ರನ್ನ ಸಖತ್ತು ಟ್ರೋಲ್ ಮಾಡಿದ್ರು ಅಂತಾನೆ ಹೇಳ್ಬೋದು, ಹೀಗಿದ್ದೆ ಹೇಗಾದೆ ಅಂತ. ಅಂಡ್ ಆ ಟ್ರೋಲ್ ನ ನಮ್ಮ CMS ಅವರು ಸಖತ್ತು ಸೀರಿಯಸ್ ಆಗಿ ತಗೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ರೀಸೆಂಟ್ ಆಗಿ ನಮ್ಮ CMS ಅವರು ಒಂದು ಟ್ವೀಟ್ ನ ಮಾಡ್ತಾರೆ, "Beef Cake is back with a banger gym tune" ಅಂತ ನಮ್ಮ ಶೇಮಸ್ ಅವರು ಒಂದು ಟ್ವೀಟ್ನ ಮಾಡ್ತಾ ಟ್ರೈನಿಂಗ್ ಮಾಡ್ತಾ ಇದ್ದಂತಹ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಸಖತ್ತಾಗಿ ಅವರು ಟ್ರೈನಿಂಗ್ನ ಪ್ರಾರಂಭ ಮಾಡಿದ್ದಾರೆ. ನನ್ನನ್ನು ಟ್ರೋಲ್ ಮಾಡ್ತಿದ್ದವರಿಗೆಲ್ಲ ಬುದ್ಧಿ ಕಲಿಸ್ಬೇಕು, ಅವರಿಗೆಲ್ಲರಿಗೂ ಕೂಡ ಆನ್ಸರ್ನ ತಿಳಿಸ್ಬೇಕು ಅಂತ ನಮ್ಮ CMS ಅವರು ಸಖತ್ತು ಮನಸ್ಸಿಗೆ ಹಚ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಆದಷ್ಟು ಬೇಗ ನಮ್ಮ CMS ಅವರು ತಮ್ಮ ಮೊದಲ ಶೇಪಲ್ಲೇ ಬ್ಯಾಂಗರ್ ಆಗಿ ತಮ್ಮ ರಿಟರ್ನ್ನ ಮತ್ತೊಮ್ಮೆ ಮಾಡ್ತಾರೆ.
ಅಫ್ಕೋರ್ಸ್ ಆ ಒಂದು ಟೈಮ್ನ ನೋಡೋದಕ್ಕೆ ನಾನಂತೂ ತುಂಬಾ ಕಾಯ್ತಾ ಇದ್ದೀನಿ. ಬಟ್ ನನಗೇನೋ ನಮ್ಮ ಶೇಮಸ್ ಅವರು ಈ ರೀತಿ ದಪ್ಪ ದಪ್ಪಾಗೆ ಬಂದ್ ಬಂದ್ ರೀತಿ ಇದ್ದಿದ್ದೇ ಸಖತ್ತಾಗಿ ಇಷ್ಟ ಆಗ್ತಾ ಇತ್ತು. ನಮ್ಮ ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ನಮ್ಮ ಡ್ರೂ ಮ್ಯಾಕೆಂಟೈರ್ ಅವರ ಬಗ್ಗೆ. ರೀಸೆಂಟ್ ಆಗಿ ನಮ್ಮ ಡ್ರೂ ಮ್ಯಾಕೆಂಟೈರ್ ಅವರು ಫ್ಯಾನ್ಸ್ಗಳು ಕೇಳ್ತಿದ್ದಂತಹ ಪ್ರಶ್ನೆಗೆ ಆನ್ಸರ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಎಸ್, ರೀಸೆಂಟ್ ಆಗಿ ನಮ್ಮ ಡ್ರೂ ಮ್ಯಾಕೆಂಟೈರ್ ಅವರ ಕಾಂಟ್ರಾಕ್ಟ್ ವಿಚಾರದಲ್ಲಿ ತುಂಬಾನೇ ಅಪ್ಡೇಟ್ಗಳು ಬರ್ತಾ ಇತ್ತು. ಒಂದು ಬಾರಿ ಅವರು ಕಾಂಟ್ರಾಕ್ಟ್ ನ ಸೈನ್ ಮಾಡ್ಕೊಂಡಿದ್ದಾರೆ ಅಂತ ಅಪ್ಡೇಟ್ ಬಂದ್ರೆ, ಇನ್ನೊಮ್ಮೆ ಅವರು ಕಾಂಟ್ರಾಕ್ಟ್ ನ ಸೈನ್ ಮಾಡ್ಕೊಂಡಿಲ್ಲ ಅಂತ ಅಪ್ಡೇಟ್ಗಳು ಬರ್ತಾ ಇತ್ತು. ಅಂಡ್ ಸ್ವಲ್ಪ ಜನ ಫ್ಯಾನ್ಸ್ಗಳು ನೀನು ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ನಿನ್ಗೆ WW ಅವರು WW championship ನ ಗೆಲ್ಸೋದಿಲ್ಲ, WWನ ಬಿಟ್ಟು ಹೋಗ್ಬುರು ಅಂತಾನೂ ಕೂಡ ಕೇಳ್ಕೊತಾ ಇದ್ರು. ಅದಕ್ಕೆಲ್ಲದಕ್ಕೂ ಕೂಡ ನಮ್ಮ ಡ್ರೂ ಮ್ಯಾಕೆಂಟೈರ್ ಅವರು ಇವತ್ತು ಒಂದು ವಿಡಿಯೋ ಮುಖಾಂತರ ಆನ್ಸರ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅವ್ರು ಹೇಳ್ತಾರೆ, ತುಂಬಾ ಜನ ನನ್ನ ಹತ್ರ ಕೇಳ್ಕೊತಾ ಇದ್ದಾರ, ನೀನು WWನ ಬಿಟ್ಟು ಹೋಗ್ಬಿಡು, ನಿನಗೆ ಇಲ್ಲಿ ಚೆನ್ನಾಗಿ ಬುಕ್ಕಿಂಗ್ ಸಿಗ್ತಾ ಇಲ್ಲ, ನಿನ್ ಕೈಗೆ ಅವರು WW championship ನ ಕೊಡ್ತಾ ಇಲ್ಲ ಅಂತ. ನಿಜವಾಗ್ಲೂ ಈ ವಿಚಾರಕ್ಕೆ, ಬಿಟ್ಟೋಗೋ ವಿಚಾರಕ್ಕೆ ನಾನು 20 ವರ್ಷದಿಂದ ಕಷ್ಟ ಪಡ್ತಾ ಇಲ್ಲ. ರಸಲ್ ಮೇನಿಯಾದಲ್ಲಿ ನಾನು ಒಂದು ಚಾಂಪಿಯನ್ಶಿಪ್ ನ ಗೆದ್ದೆ, ಬಟ್ ಆ ಸ್ಟುಪಿಡ್ CM ಪಂಕಿಂದ ನನ್ನ ಕೈಯಿಂದ ಆ ಚಾಂಪಿಯನ್ಶಿಪ್ ಮತ್ತೊಮ್ಮೆ ಹೋಯ್ತು. ನಾನು ಆ ರೀತಿ ಸ್ಟುಪಿಡ್ ಅಲ್ಲ, CM punk ಅವರ ರೀತಿ ಸ್ಟುಪಿಡ್ ಅಲ್ಲ ಚಾಂಪಿಯನ್ಶಿಪ್ ನ ಎತ್ಕೊಂಡು WWನ ಬಿಟ್ಟೋಗೋದಕ್ಕೆ ನಾನು ಆ ರೀತಿ ಕೆಲಸನ ಮಾಡೋದಿಲ್ಲ ಅಂತ ನಮ್ಮ ಡ್ರೂ ಮ್ಯಾಕೆಂಟೈರ್ ಅವರು ತಿಳಿಸಿದ್ದಾರೆ ಅಂತಾನೆ ಹೇಳ್ಬೋದು. ಇದರಿಂದ ಕನ್ಫರ್ಮ್ ಆಗಿರೋದೇನಪ್ಪಾ ಅಂದ್ರೆ ನಮ್ಮ ಡ್ರೂ ಮ್ಯಾಕೆಂಟೈರ್ ಅವರು WWನ ಬಿಟ್ಟು ಸದ್ಯಕ್ಕಂತೂ ಎಲ್ಲೂ ಹೋಗ್ತಾ ಇಲ್ಲ. ಯಾಕಂದ್ರೆ ಡ್ರೂ ಮ್ಯಾಕೆಂಟೈರ್ ಅವ್ರಿಗೂ ಕೂಡ ಗೊತ್ತು, ಕ್ಲಾಶ್ ಅಟ್ the castle ಬರ್ತಾ ಇದೆ, ನನ್ನ ಹೋಮ್ ಗ್ರೌಂಡ್ ಬರ್ತಾ ಇದೆ, ನನ್ನ ಹೋಮ್ ಗ್ರೌಂಡ್ ಅಲ್ಲಿ WW ಅವರು ನನಗೆ ಒಳ್ಳೆ ಬುಕಿಂಗ್ ನ ಕೊಟ್ಟೇ ಕೊಡ್ತಾರೆ ಅಂತ ಅವ್ರಿಗೂ ಕೂಡ ಗೊತ್ತು. ಅದಕ್ಕೋಸ್ಕರ ಅವರು WWನ ಬಿಟ್ಟು ರೀಸೆಂಟ್ ಆಗಿ ಎಲ್ಗೂ ಹೋಗೋದಿಲ್ಲ ಅಂತ ಕಮೆಂಟ್ ಮಾಡಿದ್ದಾರೆ. ನಮ್ಮ ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ನಮ್ಮ ಅಮೆರಿಕನ್ ನೈಟ್ ಮೇರ್ Codyrodes ಅವರ ಬಗ್ಗೆ. ಎಸ್, Romanrigns ಅವರು Codyrodes ಅವರಿಗೆ ಯಾವಾಗ್ಲೂ ಕೂಡ ಹೇಳ್ತಾ ಇರ್ತಾರೆ, ನೀನು ಪೊಲಿಟಿಷಿಯನ್, ನೀನು ಬರೀ ನಾಟಕ ಆಡ್ತಾ ಇದೀಯಾ, ಜನಗಳ ಜೊತೆ ಚೆನ್ನಾಗಿರೋ ರೀತಿ ನೀನು ನಾಟಕ ಆಡ್ತಾ ಇದೀಯಾ, ಯಾವ ರೀತಿ ರಾಜಕಾರಣಿಗಳು ಪ್ರಜೆಗಳ ಜೊತೆ ನಾನು ಚೆನ್ನಾಗಿದ್ದೀನಿ ಅಂತ ನಟನೆ ಮಾಡ್ತಾ ಇರ್ತಾರೋ ಅದೇ ರೀತಿ ನೀನು WWಯಲ್ಲಿ ಮಾಡ್ತಾ ಇದೀಯಾ, ನೀನು ಫ್ಯಾನ್ಸ್ಗಳ ಜೊತೆ ನಾನು ಚೆನ್ನಾಗಿದ್ದೀನಿ ಅಂತ ನಾಟಕ ಮಾಡ್ತಾ ಇದೀಯಾ ಅಂತ Romanrigns ಅವರು ರೀಸೆಂಟ್ ಆಗಿ ಪ್ರೋಮೋಗಳಲ್ಲಿ Codyrodes ಅವರಿಗೆ ಹೇಳಿದ್ದಾರೆ. ಅಂಡ್ ಈಗ ನಮ್ಮ ರೈಬ್ಯಾಕ್ ಅವರು ಕೂಡ ಅದ್ರ ಬಗ್ಗೆ ಕಮೆಂಟ್ ನ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಅವ್ರು ಹೇಳ್ತಾರೆ, ನನಗೂ ಕೂಡ ಅನ್ಸುತ್ತೆ Codyrodes ನಾಟಕ ಮಾಡ್ತಾ ಇದ್ದಾನೆ ಅಂತ. Codyrodes ಒಂಥರ ಕೈಗೊಂಬೆ ಆಗ್ಬಿಟ್ಟಿದ್ದಾನೆ, WW ಅವರು ಹೇಳಿದ್ನೆಲ್ಲದನ್ನೂ ಕೂಡ Codyrodes ಈಗ ಮಾಡ್ತಾ ಇದ್ದಾನೆ. ಅದು ಅವನಿಗೆ ಇಷ್ಟ ಇರ್ಲಬಹುದು, ಇಲ್ದಲೇನು ಇರಬಹುದು. ನಮ್ಮ Codyrodes ಅವರು ಬರೀ ಕೈಬೊಂಗೆ ಆಗಿದ್ದಾರೆ, ಅಂದ್ರೆ ಅವರು ಪೊಲಿಟಿಷಿಯನ್ ಆಗಿದ್ದಾರೆ. ಫ್ಯಾನ್ಸ್ಗಳ ಜೊತೆ ಚೆನ್ನಾಗಿರೋ ರೀತಿ Codyrodes ನಾಟಕ ಮಾಡ್ತಾ ಇದ್ದಾರೆ ಅಂತ ರೈಬ್ಯಾಕ್ ಅವರು ತಿಳಿಸಿದ್ದಾರೆ. ಎಸ್ ಗಾಯ್ಸ್, ಒಂದೊಂದ್ಸತಿ ಅದೇ ರೀತಿ ಅನ್ಸುತ್ತೆ. ಯಾಕಂದ್ರೆ ಪ್ರತಿ ಶೋ ಅಲ್ಲೂ ಕೂಡ ನಮ್ಮ Codyrodes ಅವರು ಫ್ಯಾನ್ಸ್ಗಳ ಟ್ವೀಟಿಗೆ ರಿಯಾಕ್ಷನ್ ಕೊಡ್ತಾ ಇರ್ತಾರೆ. ಟೇಬಲ್ನ ಕೊಡೋದೇನು, ಬರ್ತಡೇಗೆ ಹೋಗಿ ವಿಶ್ ಮಾಡೋದೇನು, ಸಖತ್ತು ಅವರು ತುಂಬಾ ಪ್ರೀತಿ ತೋರಿಸ್ತಿರೋ ರೀತಿ, ಅವ್ರಿಗೆ ಇಷ್ಟ ಇಲ್ಲಕ್ಕೂ ಅಂದ್ರೂ ಕೂಡ ಹೋಗಿ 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 ಪ್ರೀತಿನ ಕೊಡ್ತಾ ಇರೋ ರೀತಿ ನಮ್ಮ ಕೋಡಿ ರೋಡ್ಸ್ ಅವರ ಆ ಒಂದು ಬಿಹೇವಿಯರು ನಮಗೆ ಕಾಣಿಸ್ತಾ ಇದೆ. ಅಫ್ಕೋರ್ಸ್ ನೀವು ಕೂಡ ಅದನ್ನ ಗಮನಿಸಿರ್ತೀರಾ ಅಂತ ಅನ್ಕೋತೀನಿ. ಅಂಡ್ ಈಗ ನಮ್ಮ ರೈಬ್ಯಾಕ್ ಅವರು ಕೂಡ ಅದನ್ನ ಹೇಳ್ತಾ ಇದ್ದಾರೆ. ನಿಮಗೂ ಕೂಡ ಅನ್ಸುತ್ತಾ ನಮ್ಮ ಕೋಡಿ ರೋಡ್ಸ್ ಅವರು ಒಬ್ಬ ಪೊಲಿಟಿಷಿಯನ್, ರಾಜಕಾರಣಿ ಅಂತ? ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮ್ಮ ನೆಕ್ಸ್ಟ್ ಅಂಡ್ ಫೈನಲ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ನಮ್ಮ ಬೀಸ್ಟ್ ಬ್ರಾಕ್ ಲೆಸ್ನರ್ ಅವರ ಬಗ್ಗೆ. ಎಸ್, ಪ್ರಾಬಬ್ಲಿ ಈ ಬಾರಿ ನಮ್ಮ ಬೀಸ್ಟ್ ಬ್ರಾಕ್ ಲೆಸ್ನರ್ ಅವರು ರಿಟರ್ನ್ ಆದಾಗ ಅವರ ಓಲ್ಡ್ ಲುಕ್ ನಮಗೆ ನೋಡೋದಿಕ್ಕೆ ಸಿಗ್ಬಹುದು. ಅಂದ್ರೆ ಕ್ಲೀನ್ ಶೇವ್ ಬ್ರಾಕ್ ಲೆಸ್ನರ್ ನಮಗೆ ನೋಡೋದಿಕ್ಕೆ ಸಿಗ್ಬಹುದು ಅಂತ ರೂಮರ್ಸ್ಗಳು ಬರ್ತಾ ಇದೆ. ಯಾಕಂದ್ರೆ ಈಗ ಸಂಪೂರ್ಣ ಅಥಾರಿಟಿನ ನಮ್ಮ ಟ್ರಿಪಲ್ ಎಚ್ ಅವರು ತಗೊಂಡಿರೋದ್ರಿಂದ ಇದೇನಾದ್ರೂ ನಮ್ಮ ಬ್ರಾಕ್ ಲೆಸ್ನರ್ ಅವರ ಫೈನಲ್ ರನ್ ಆಗಿದ್ರೆ, ಅಂದ್ರೆ ಈ ಬಾರಿ ನಮ್ಮ ಬ್ರಾಕ್ ಲೆಸ್ನರ್ ಅವರು ಬಂದ್ಬಿಟ್ಟು ತಮ್ಮ ಲಾಸ್ಟ್ ಮ್ಯಾಚ್ ನ ರೆಸಲ್ ಮಾಡ್ಬಿಟ್ಟು WWE ಇಂದ ರಿಟೈರ್ಡ್ ಆಗ್ತೀನಿ ಅಂತ ನಮ್ಮ ಬ್ರಾಕ್ ಲೆಸ್ನರ್ ಅವರೇನಾದ್ರೂ ಬಂದ್ರೆ ಅವರು ತಮ್ಮ ಓಲ್ಡ್ ಲುಕ್ ಅಲ್ಲೇ ಬರಬಹುದು ಅಂತ ಅಪ್ಡೇಟ್ಗಳು ಬರ್ತಾ ಇದೆ. ಎಸ್, ನನಗೂ ಕೂಡ ನಮ್ಮ ಬ್ರಾಕ್ ಲೆಸ್ನರ್ ಅವರ ಓಲ್ಡ್ ಲುಕ್ಕೇ ಇಷ್ಟ. ಅಂದ್ರೆ ಬೀಸ್ಟ್ ಬ್ರಾಕ್ ಲೆಸ್ನರ್ ನನಗೆ ತುಂಬಾ ಇಷ್ಟ. ಈ ಕೌಬಾಯ್ ಬ್ರಾಕ್ ಲೆಸ್ನರ್ ನನಗೆ ಚೂರು ಕೂಡ ಇಷ್ಟ ಇಲ್ಲ. ಯಾಕಂದ್ರೆ ಬೀಸ್ಟ್ ಯಾವಾಗಲೂ ಕೂಡ ಬೀಸ್ಟ್ ಆಗೇ ಇರಬೇಕು ಅನ್ನೋದು ನನ್ನ ಆಸೆ. ನೋಡೋಣ ಗೈಸ್, ಈ ಒಂದು ರಿಟರ್ನ್ ಏನಾದರೂ ನಮ್ಮ ಬ್ರಾಕ್ ಲೆಸ್ನರ್ ಅವರ ಕರಿಯರಲ್ಲೇ ಲಾಸ್ಟ್ ರಿಟರ್ನ್ ಆದರೆ ನಮ್ಮ ಬ್ರಾಕ್ ಲೆಸ್ನರ್ ಅವರ ಓಲ್ಡ್ ಗಿಮಿಕ್ಕು, ಅಂದರೆ ಓಲ್ಡ್ ಲುಕ್ ನಮಗೆ ವಾಪಸ್ ನೋಡೋದಕ್ಕೆ ಸಿಗ್ಬಹುದು. ನಾನಂತೂ ಆ ಒಂದು ಮೂಮೆಂಟ್ಗೆ ತುಂಬ ಕಾಯ್ತಾ ಇದ್ದೀನಿ. ಆ್ಯಂಡ್ ಇಷ್ಟು ಇವತ್ತಿನ ವಿಡಿಯೋ. ವಿಡಿಯೋಷ್ಟೊಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಸಂಜೆ ವಿಡಿಯೋದಲ್ಲಿ. ನಾಳೆ ಮಂಡೇ ನೈಟ್ ರೋಲ್ ಏನೇನಾಗುತ್ತೆ ಅಂತ ತಿಳಿಸ್ಕೊಡ್ತೀನಿ. See you guys in my next video.